ಇವತ್ತು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿರೋಂಥ ಕೆಲವು ಕಿಡಿಗೇಡಿಗಳ ವಿರುದ್ಧ ಅದಕ್ಕೆ ತನಿಖೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಆದೇಶ ಮಾಡಿತ್ತು. ಅದರಲ್ಲಿ ಏನೂ ಇಲ್ಲ, ಬುರುಡೆ ಹಿಡ್ಕೊಂಡು ಹೋದೊಂದು ಬುರುಡೆ, ಖಾಲಿ ಬುರುಡೆ ಅಂತ ಗೊತ್ತಾಗಿದೆ. ಅದರಿಂದ ಎಲ್ಲ ತನಿಖೆ ಒಂದು ಹಂತಕ್ಕೆ ಬಂದ ಮೇಲೆ ನಮ್ಮ ಜಿಲ್ಲಾ ನಾಯಕರು ಮತ್ತು ರಾಜ್ಯ ನಾಯಕರ ಸೂಚನೆ ಮೇರೆಗೆ ಇವತ್ತು ಧರ್ಮಸ್ಥಳಕ್ಕೆ ಎಲ್ಲರೂ ಹೋಗ್ತಾ ಇದ್ದೀವಿ. ಹಿಂದೂ ಧರ್ಮನ ಉಳಿಸ್ಲಿಕ್ಕೋಸ್ಕರ, ಧರ್ಮಸ್ಥಳ ಉಳಿಸ್ಲಿಕ್ಕೋಸ್ಕರ ಹೊರಟಿದ್ದೀವಿ. ಸಾವಿರಾರು ಜನ ಹೊರಟಿದ್ದೀವಿ.
ಸರ್,
ಕಿಡಿಗೇಡಿಗಳು ಧಕ್ಕೆ ತಂದಿದ್ದಾರೆ, ಅವ್ರ ಮೇಲೆ FIR ಆಗಿದೆ, ಕೆಲವರೆಲ್ಲರೂ ಅರೆಸ್ಟ್ ಆಗಿದ್ದಾರೆ, ಕೆಲವರು ಆಲೆ ಎಲ್ಲ ತಲೆ ಮರೆಸ್ಕೊಂಡಿದ್ದಾರೆ. ಇದು ಮುಂದಿನ ದಿನದಲ್ಲಿ ಒಂದು ಒಳ್ಳೆ ಫಲಿತಾಂಶ ಸಿಗುತ್ತೆ.
SIT ಮೇಲೆ ನಂಬಿಕೆ ಇದೆ ಸರ್ ನಿಮಗೆ?
ಖಂಡಿತ ಇಲ್ಲ, ತರಾತುರಿಲಿ ಅದು ಮಾಡೋ ಅವಶ್ಯಕತೆ ಇರಲಿಲ್ಲ. ಈಗ ಸ್ಮಶಾನದಲ್ಲಿ ಕೆಲವರು ನಮ್ಮ ಕಡೆ ಕೆಲವ್ರನ್ನ ಇದು ಬೆಂಕಿಗೆ ಇದು ಮಾಡ್ತಾರೆ. ಬೆಂಕಿಗೆ ಇದು ಮಾಡಿದಾಗ ಕಾಲು ಕೈ ಕೆಲವು ಅಸ್ಥಿಪಂಜರಗಳು ಇರ್ತವೆ, ಸಮುದ್ರಕ್ಕೆ ಬಿಡುವಂಥ ಪದ್ಧತಿ ಇದೆ ಕೆಲವರಲ್ಲಿ. ಅಂಥದ್ದನ್ನ ಕೈಲಿ ಹಿಡ್ಕೊಂಡು ಇವರು ಹೋದಂಥವ್ರಿಗೆ ಈ ಥರ SIT ತನಿಖೆ ಕೊಟ್ಟು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ.
ಏನು
ಧಾರ್ಮಿಕ ಕ್ಷೇತ್ರಕ್ಕೋಸ್ಕರ ಹೋರಾಟ ಮಾಡ್ತಿದ್ದೀರಾ ಸರ್, ಹೆಂಗಿರುತ್ತೆ ಸರ್ ಈ ಒಂದು ನಿಲುವು ಸರ್ ತಮ್ಮದು?
ಎಲ್ಲ ಈಗ ನಮ್ಮ ಜಿಲ್ಲಾ ನಾಯಕರು, ರಾಜ್ಯ ನಾಯಕರು ಏನು ಒಂದು ತೀರ್ಮಾನ ತೊಗೊಂಡಿದ್ದಾರೆ, ಅದಕ್ಕೆ ನಾವು ಪಕ್ಷಾತೀತವಾಗಿ ನಾವು ಮತ್ತು ನಮ್ಮ ಹಿಂದೂ ಧರ್ಮನ ಉಳಿಸ್ಲಿಕ್ಕೋಸ್ಕರ, ಧರ್ಮಸ್ಥಳ ಉಳಿಸ್ಲಿಕ್ಕೋಸ್ಕರ ಹೋರಾಟ ಮಾಡ್ತಾಯಿದ್ವಿ.
ಧರ್ಮ ಟಾರ್ಗೆಟ್ ಆಯ್ತಾ ಸರ್ ಇದರ ಈ ಒಂದು ವಿಚಾರದಲ್ಲಿ?
ಆಯಿತು, ಟಾರ್ಗೆಟ್ ಮಾಡೇ ತಾನೇ ಇದೆಲ್ಲ ಆಗಿರೋದು. ಧರ್ಮನ ಟಾರ್ಗೆಟ್ ಮಾಡಲಿಕ್ಕೆ ಯಾರ್ಯಾರು ಕೈ ಜೋಡಿಸಿದ್ರು, ಯಾರ್ಯಾರು ಹಿನ್ನೆಲೆ ಕುಮ್ಮಕ್ಕು ಕೊಟ್ಟಿದ್ದಾರೆ, ಅದಕ್ಕೆಲ್ಲ ಈಗ ಸಾಕ್ಷಿ ಸಿಗ್ತಾ ಇದೆಯಲ್ಲ.
ಅಲ್ಲ, ಭರವಸೆ ಇದೆಯಾ ಸರ್ ನಿಮಗೆ ತನಿಖೆ ಮೇಲೆ ಅಂತ? ಬೇರೆ ಏನಾದ್ರು ಉನ್ನತ
ತನಿಖೆ ಮೇಲೆ ಭರವಸೆ ಇಲ್ಲ, ನಮ್ಮ ಹಿಂದೂ ಧರ್ಮದ ಮೇಲೆ ಭರವಸೆ ಇದೆ.
ಅಲ್ಲ, ಈಗ ತನಿಖೆ ಏನಾದ್ರು ಉನ್ನತ ಮಟ್ಟಕ್ಕೆ ಏನಾರ ಕೇಂದ್ರ ಸರ್ಕಾರಕ್ಕೆ ಏನಾರು NIಗೆ ಏನಾರ ವಹಿಸ್?
ಇಲ್ಲ, ಇದು ನಮ್ಮ ರಾಜ್ಯ ನಾಯಕರು ಮತ್ತು ಜಿಲ್ಲಾ ನಾಯಕರು ಏನು ತೀರ್ಮಾನ ತಗೋತಾರೆ ಅದ್ರ ಮೇಲೆ ಒಂದು ನಾವು ಒತ್ತಡ ಹಾಕ್ತೀವಿ.
Thank you.
Okay, thank you.